ಮಾವು ಹಣ್ಣಿನ ಸುಗ್ಗಿ ಸಮಯದಲ್ಲಿ ರೈತರು ದಳ್ಳಾಳಿಗಳು ಒಂದಷ್ಟು ಬಂಡವಾಳ ಹಾಕಿ ಲಾಭ ಪಡೆದುಕೊಳ್ತಾರೆ. ಆದರೆ ರೈತರು ದಳ್ಳಾಳಿಗಳು ಅಲ್ಲದೆ ಬಡಜನರು ಮಾತ್ರ ವರ್ಷವಿಡೀ ಮಾವಿನಿಂದ ಲಾಭ ಪಡೆದುಕೊಳ್ತಿದ್ದಾರೆ. ಹೌದು, ಮಾರುಕಟ್ಟೆಯಲ್ಲಿ ರವಾನೆಯಾಗದೆ ಉಳಿದ ಮಾವಿನಿಂದಲೇ ಇವರು ಜೀವನ ಸಾಗಿಸುತ್ತಿದ್ದಾರೆ. ಈ ಮೂಲಕ ಕಸದಿಂದಲೇ ರಸ ತೆಗೆಯುವ ಗಾದೆ ಮಾತಿಗೆ ಹೇಳಿ ಮಾಡಿಸಿದ್ದಾರೆ ಇಲ್ಲಿನ ಜನರು. ಹೀಗೆ ಕತ್ತರಿಸುತ್ತಿರೋ ಮಾವನ್ನ ಟಾರ್ಪಲ್ ಹಾಗೂ ನೆಲದ ಮೇಲೆ ಬಿಸಿಲಿಗೆ ಒಣಗಲು ಹಾಕಿರೋ ಸಾಲು ಸಾಲು ದೃಶ್ಯಗಳು. ಮತ್ತೊಂದೆಡೆ ಮಾವಿನ ಕಾಯಿಗಳನ್ನ ಕತ್ತರಿಸುವಲ್ಲಿ ನಿರತರಾಗಿರುವ ಜನರು. ಈ ದೃಶ್ಯಗಳು ಕಂಡುಬಂದಿದ್ದು kolar ಜಿಲ್ಲೆಯ ವಿಶ್ವಪ್ರಸಿದ್ಧ ಮಾವಿನ ಹಣ್ಣಿನ ನಗರಿ ಎಂದು ಖ್ಯಾತಿ ಗಳಿಸಿರುವ srinivasapura ದ ಮಾವು ಮಾರುಕಟ್ಟೆ ಹಿಂಭಾಗದ ಇಂದಿರಾನಗರ ಬಡಾವಣೆಯಲ್ಲಿ. ಹೌದು, ಮಾವು ಸುಗ್ಗಿ ಆರಂಭ ಆಗ್ತಿದ್ದಂತೆ ಎಪಿಎಂಸಿ ಮಾರುಕಟ್ಟೆಗೆ ನಿತ್ಯ ನೂರಾರು ಟನ್ ಮಾವು ಆವಕವಾಗುತ್ತೆ. ಆದರೆ ಎಲ್ಲ ಮಾವಿನ ಕಾಯಿಗಳು ಹೊರ ರಾಜ್ಯಗಳಿಗೆ ರಫ್ತು ಮಾಡಲು ಸಾಧ್ಯವಾಗಲ್ಲ. ಕಾರಣ, ಮಾವು ಒಂದು ಚೂರು ಹಣ್ಣಾಗಿದ್ದರೂ ಮತ್ತು ಕಾಯಿಯ ಮೇಲೆ ಮಚ್ಚೆ ಇದ್ದರೂ ದಳ್ಳಾಳಿಗಳು ಕೊಳ್ಳುವುದಿಲ್ಲ. ಹೀಗಾಗಿ ಮಾವು ಮಾರುಕಟ್ಟೆಯಲ್ಲಿ ನಿತ್ಯ ಸಾವಿರಾರು ಕೆಜಿ ತೂಕದ ಮಾವು ಕಸದ ರಾಶಿಗೆ ಸೇರ್ತಿದೆ. ಇದು ರೈತರ ಪಾಲಿಗೆ ನಷ್ಟವಾದರೂ ಮಾರುಕಟ್ಟೆಯ ಹಿಂಬದಿಯಲ್ಲಿರುವ ಇಂದಿರಾನಗರ ಬಡಾವಣೆಯ ಜನರಿಗೆ ಮಾತ್ರ ವಾರ್ಷಿಕ ಆದಾಯದ ಮೂಲವಾಗಿದೆ. ಹೌದು, ನಿಜ. ಇಲ್ಲಿ ಹಿಂದಕ್ಕೆ ಹಾಕಿರುವ ಉತ್ತಮ ಮಾವಿನಕಾಯಿಗಳನ್ನು ಆಯ್ದುಕೊಂಡು ಬರುವ ಇಲ್ಲಿನ ನೂರಕ್ಕೂ ಹೆಚ್ಚು ಮನೆಗಳ ನಿವಾಸಿಗಳು ತಿನ್ನಲು ಯೋಗ್ಯವಾದ ಕಾಯನ್ನ ಆಯ್ದುಕೊಂಡು ಉದ್ದುದ್ದ ಕತ್ತರಿಸಿ ಐದು ದಿನಗಳ ಕಾಲ ಬಿಸಿಲಲ್ಲೇ ಒಣಗಿಸಿ ನಂತರ ಕೆಜಿ ಲೆಕ್ಕದಲ್ಲಿ ಮಾವು ಉತ್ಪನ್ನಗಳ ತಯಾರಿಸುವ ವ್ಯಾಪಾರಿಗಳಿಗೆ ಮಾರಾಟ ಮಾಡ್ತಾರೆ. ಈ ಬಗ್ಗೆ ಮಾತನಾಡಿರುವ ನಿವಾಸಿಗಳು, ಕೆಲಸವಿಲ್ಲದ ಸಮಯದಲ್ಲಿ ಹೆಚ್ಚು ಜನ ಇದನ್ನೇ ಅವಲಂಬಿಸಿದ್ದಾರೆ. ಬೇರೆ ದಾರಿಯಿಲ್ಲದೆ ಜೀವನ ನಡೆಸಲು ಈ ಕೆಲಸ ಮಾಡ್ತಿರುವುದಾಗಿ ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಒಣಗಿಸಿದ ಮಾವನ್ನ ಆಮ್ಚೂರ್ ಉಪ್ಪಿನಕಾಯಿ ತಯಾರಿಸಲು ಬಳಸ್ತಾರೆ. ಕೇರಳದಲ್ಲಿ ಚಿಪ್ಸ್ ಖಾದ್ಯಗಳಿಗೂ ಬಳಸುವ ಮಾಹಿತಿ ಇದೆ. ಸದ್ಯ ಬೆಂಗಳೂರಿನ ಕೆಲ ವ್ಯಾಪಾರಿಗಳು ಒಂದು ಕೆಜಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡ್ತಿದ್ದು, ಪ್ರತಿದಿನ ಇಲ್ಲಿನ ನಿವಾಸಿಗಳು ಇನ್ನೂರರಿಂದ ಮುನ್ನೂರು ರೂಪಾಯಿ ಹಣ ಸಂಪಾದನೆ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಇಂದಿರಾನಗರ ನಿವಾಸಿಗಳು, ಕೂಲಿ ಮಾಡುವ ಜನರೇ ಹೆಚ್ಚಾಗಿ ಇಲ್ಲಿ ವಾಸವಿದ್ದು, ಕೂಲಿ ಸಿಗದೇ ಇರುವ ಸಮಯದಲ್ಲಿ ಈ ಕೆಲಸ ಮಾಡುತ್ತಾ ಲಾಭ ಪಡೆಯುತ್ತಿರುವುದಾಗಿ ತಿಳಿಸಿದ್ದಾರೆ.
ಮಾಡ್ತಾವ್ರೆ ಸರ್. ಯಾವ ಥರ ಮಾವಿನಕಾಯಿ ಕಟ್ ಮಾಡ್ತೀವ್ರಿ, ಜೀವನ ಮಾಡ್ಕೊತಾ ಇದೀವಿ ನಾವು ಅಷ್ಟೇ. ನಾವು ಇದೇನು ಯಾವುದು ಸಂಪಾದನೆ ಇಲ್ಲ ನಮ್ಮದು. ಯಾರು ಕೇಳೋರಿಲ್ಲ ಇಲ್ಲಿ, ಏರಿಯಾ ಎಲ್ಲ ಬಡವ್ರು ಇರೋದಿಲ್ಲ, ಕೂಲಿ ಮಾಡ್ತಾವ್ರೆ. ಈ ಥರ ಕೆಲಸ ಎಲ್ಲ ಒಂದು ನೂರು ನೂರೈವತ್ತು ಜನ ಮಾಡ್ತಾ ಮಾಡ್ತಾರೆ. ಮಾವಿನಕಾಯಿ ಕಟ್ ಮಾಡ್ತೀರಿ, ಬ ಇಲ್ಲ ಆಚೆ ಹಾಕಿರ್ತಾರೆ, ಎತ್ಕೊಂಡ್ ಬರ್ತೀರಿ ನಾವು, ಕಟ್ ಮಾಡ್ಕೊತೀರಿ, ಇದ್ರಿಗೆ ಹಾಕ್ತೀರಿ, ಮಾರ್ತೀರಿ.
ಹ್ಮ್ ಹ್ಮ್ ಹ್ಮ್
ಅದೇ ಜೀವನ ನಮ್ಗೆ. ಕೆಲಸ ಮಾಡಿದ್ರೆ ನಮಗೆ ಲಾಭ ಐತೆ. ಒಂದು ಸತಿಗೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅಷ್ಟೇ, ಜಾಸ್ತಿ ಆಗಲ್ಲ ನಮ್ದು. ಬೇರೆ ಟೈಮ್ ಏನು ಏನು ಮಾಡ್ತೀರಿ? ಏನೂ ಇಲ್ಲ ಸರ್. ಅದು ಯಾರು ಯಾರನ್ನ ಕರೆದ್ರೆ ಕ ಕೂಲಿ ಕರೆದ್ರೆ ಹೋಗ್ಬೇಕಿಲ್ಲ ಅಂದರೆ ಇಲ್ಲ ಅಷ್ಟೇ.
ಹ್ಮ್
ಇದು ಕಟ್ ಮಾಡ್ತಾ ಇದ್ದೀರಿ ನಾವು, ತಿಂತಾ ಇದ್ದೀರಿ ಮಾರ್ಕೊಂಡು ಅಷ್ಟೇ.
ಹ್ಮ್.
ಮಾವು ಸುಗ್ಗಿ ವೇಳೆಯಲ್ಲಿ ಅಕಾಲಿಕ ಮಳೆಯಿಂದಾಗಿ ಉದುರಿದ ಮಾವನ್ನ ಒಂದು ಕೆಜಿಗೆ ಎರಡು ರೂಪಾಯಿ ಕೊಟ್ಟು ಕೊಂಡುಕೊಳ್ಳುವ ಇವರಿಗೆ ಮಾವಿಗೆ ಹೆಚ್ಚಿನ ಬೆಲೆಯಿದ್ದರೆ ಉಚಿತವಾಗಿ ಮಾವು ಸಿಗುವುದಿಲ್ಲ. ಸದ್ಯ kolar ಜಿಲ್ಲೆಯಲ್ಲೀಗ ಮಾವು ಬೆಲೆ ಕುಸಿತವಾಗಿದ್ದು, ಮಾವು ಉತ್ಪನ್ನಗಳ ತಯಾರಿಕೆಗೆ ಮಾವು ಕಡಿಮೆ ಬೆಲೆಗೂ ಸಿಗುತ್ತಿದೆ. ಹೀಗಾಗಿ ಬೇಡಿಕೆ ಕುಸಿದು ಬೆಲೆ ಕಡಿಮೆ ಇರುವ ಸಮಯದಲ್ಲಿ ಹೆಚ್ಚೆಚ್ಚು ಕಾಯಿ ಕತ್ತರಿಸಿ ಒಣಗಿಸಿ ಇರಿಸಿಕೊಂಡು ವರ್ಷವಿಡೀ ಮಾರಾಟ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಕಸದಿಂದಲೇ ರಸ ತೆಗೆಯುತ್ತಿರುವ srinivasapura ದ ಇಂದಿರಾನಗರ ನಿವಾಸಿಗಳು ರವಾನೆಗೆ ಅನುಪಯುಕ್ತವಿರೋ ಮಾವಿನಿಂದಲೇ ಜೀವನ ನಡೆಸುತ್ತಾ ಇತರರಿಗೂ ಮಾದರಿಯಾಗಿದ್ದಾರೆ.